ನಮಸ್ಕಾರ ಶಿವಶಂಕರ್ ಅವರೇ. ಸರ್, ಏನ್ ಇವಾಗ ಆ ಒಂದು ಮಳವಳ್ಳಿ ಎನ್ ಎಸ್ ಬಡಾವಣೆಯ ನ್ಯಾಷನಲ್ ಎಕ್ಸ್ಟೆನ್ಷನ್ ಸ್ಕೀಮ್ ಯೋಜನೆಯಲ್ಲಿ ಎರಡು ಪಾರ್ಕ್ಗಳು ಮೀಸಲಿಟ್ಟಂತ ಜಾಗ, ಕೆಲವರು ಹೇಳ್ತಾ ಇದ್ದಾರೆ ನನಗೆ ಈ ಒಂದು ಸುದ್ದಿ ಮಾಡದ್ಮೇಲೆ ಪುರಸಭೆಯಲ್ಲಿ ದುಡ್ಡಿರ್ಲಿಲ್ಲ ಸಂಬಳ ಕೊಡೋಕೆ, ಆ ಕಾರಣಕ್ಕೋಸ್ಕರ ಪುರಸಭೆಯವರೇ ಲೀಗಲ್ ಆಗಿ ಅದನ್ನ ಮಾರಾಟ ಮಾಡ್ಬಿಟ್ಟಿದ್ದಾರೆ. ಹಿಂದೆ ಪಾರ್ಕ್ ಜಾಗನ ಅವರೇ ಮಾರಾಟ ಮಾಡ್ಬಿಟ್ಟಿದ್ದಾರೆ. ಒಂದು ಸ್ಥಳೀಯ ಆಡಳಿತ ಮಾರಾಟ ಮಾಡಿದ್ರೆ ಅದು ಸರ್ಕಾರನೇ ಮಾಡ್ದಂಗೆ ಅನ್ನೋ ಒಂದು ರೀತಿಲಿ ಒಬ್ಬರು ಸ್ನೇಹಿತರು ನನಗೆ ಈ ಒಂದು ಕ್ವಶನ್ ರೈಸ್ ಮಾಡಿದ್ರು ಸರ್. ಇದೇ ಪ್ರಶ್ನೆ ಈ ಸುದ್ದಿ ನೋಡಿದಂತ ಎಷ್ಟೋ ಜನಗಳಲ್ಲಿ ಈ ಒಂದು ಅನುಮಾನಗಳಿವೆ ಸರ್. ಹೇಳಿ ಸರ್, ಈ ರೀತಿ ಪುರಸಭೆಗೆ ಮಾರಾಟ ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಅಥವಾ ಹಕ್ಕಿದೆಯಾ ಸರ್?
ಯಾವ ಕಾರಣಕ್ಕೂ ಇಲ್ಲ. ಅದು ಮೂಲ ಜ ಜನಗಳಿಂದ ಅಂದ್ರೆ ರೈತರಿಂದ ವಶಪಡಿಸ್ಕೊಂಡು ನಾವು ಬಡಾವಣೆ ಮಾಡ್ತೀವಿ ಅಂತ ಹೇಳಿ ವಶಪಡಿಸ್ಕೊಂಡಾದ್ಮೇಲೆ, ಆ ಬಡಾವಣೆ ನಿರ್ಮಾಣ ಆದ್ಮೇಲೆ ಆ ಬಡಾವಣೆಯಲ್ಲಿ ರಿಸರ್ವ್ ಆಗಿರ್ತಕ್ಕಂಥ ಯಾವುದೇ ಒಂದು ಜಾಗವನ್ನ ಸ್ಥಳೀಯ ಆಡಳಿತ ಮಾರಾಟ ಮಾಡಕ್ಕೆ ಅವಕಾಶ ಇಲ್ಲ.
ಹ್ಮ್
ಸಾರ್ವಜನಿಕ ಉದ್ದೇಶಕ್ಕೆ ಮಾತ್ರ ಯಾವ್ದು ಬಳಸ್ಕೋಬೇಕೋ ಅದಕ್ಕೆ ಬಳಸ್ಕೋಬೇಕು. ಡಿನೋಟಿಫಿಕೇಶನ್ ಮಾಡುವಂತ ಅಧಿಕಾರ ಪುರಸಭೆಗಿಲ್ಲ, ಇನ್ಕ್ಲೂಡಿಂಗ್ ಸರ್ಕಾರ ಬಿಟ್ಟು ಇನ್ನು ಯಾರಿಗೂ ಇಲ್ಲ, ಯಾವುದೇ ದೊಡ್ಡ ಮಟ್ಟದ ಅಧಿಕಾರಿಗೂ ಇಲ್ಲ. ಪ್ರಪೋಸಲ್ ಕಳಿಸಿ ಸರ್ಕಾರ ಓಕೆ ಅಂದ್ರೆ ಮಾತ್ರ. ಸರ್ಕಾರ ಯಾವುದೇ ಡಿನೋಟಿಫಿಕೇಶನ್ ಮಾಡಿರೋದ್ರ ಬಗ್ಗೆ ಎಲ್ಲೂ ಮಾಹಿತಿ ಇಲ್ಲ, ಮಾಡೂ ಇಲ್ಲ.
ನನಗೆ ಯಾರೋ ಹೇಳಿದ್ರು ಪೇಪರ್ ಪ್ರಕಟಣೆ, ಪೇಪರ್ಲಿ ಪ್ರಕಟಣೆ ಕೊಟ್ಟಿದ್ರು, ಆ ದಾಖಲಾತಿಗಳೆಲ್ಲ ಇಟ್ಕೊಂಡು ನಾವು ಆ ಜಮೀನ್ ಲೀಗಲ್ ಆಗಿ ತಗೊಂಡಿದೀವಿ ಅಂತ ನಾವು ಕ್ಲೈಮ್ ಮಾಡಿದೀವಿ ಅವತ್ತಿನ ಕಾಲಘಟ್ಟದಲ್ಲಿ ಅಂತ ಒಬ್ರು ಹೇಳಿದ್ರು ಸರ್.
ಸರ್, ಪೇಪರ್ ಪ್ರಕಟಣೆ ನೀವು ದುಡ್ಡು ಕೊಟ್ರೆ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ.
ಹ್ಮ್.
ಅಡ್ವರ್ಟೈಸ್ಮೆಂಟ್ ಪತ್ರಿಕೆನಲ್ಲಿ ಬರ್ತದಲ್ಲ, ಅದಕ್ಕೆ ಪತ್ರಿಕೆಯವರು ಜವಾಬ್ದಾರಿ ಅಲ್ಲ. ನೀವು ಅಧಿಕಾರಿ ಏನ್ ಬರ್ಕೊಟ್ಟಿರ್ತೀರಾ ಅದನ್ನ ಹಾಕ್ತಾರೆ. ಅದಕ್ಕೆ ಎಷ್ಟು ಅಂತ ಚಾರ್ಜ್ ಇರ್ತದೆ, ನಿಗದಿ ಮಾಡಿರ್ತದೆ ಸರ್ಕಾರನೇ, ಸರ್ಕಾರದ ಪ್ರಕಟಣೆನ ಅದು ಅಷ್ಟನ್ನೇ ಅವ್ರು ಚಾರ್ಜ್ ಕಟ್ಟಿರ್ತಾರೆ, ಅವ್ರು ಹಾಕಿರ್ತಾರೆ. ಆದ್ರೆ ಲೀಗಲ್ ಕಾನೂನು ಅನ್ನುವಂಥದ್ದು ಪ್ರತಿಯೊಬ್ರು ಪಾಲಿಸ್ಬೇಕಾಗಿದೆ. ರೈತರಿಂದ ಯಾವ ಯಾವ ವಿಚಾರಕ್ಕೆ ವಶಪಡಿಸ್ಕೊಂಡಿದ್ದೀರಿ ನೀವು ಜಮೀನ? ಬಡಾವಣೆ ನಿರ್ಮಾಣ ಮಾಡಿ. ಬಡಾವಣೆ ನಿರ್ಮಾಣ ಮಾಡೋಕೆ ನೀಲನಕ್ಷೆ ರೆಡಿ ಮಾಡಿರ್ತೀರಲ್ಲ, ನೀಲನಕ್ಷೆನಲ್ಲಿ ನೀವು ಪಾರ್ಕಿಗೆ ಇದ್ಬಿಟ್ಟಿದೀವಿ, ಸಿ ಎಸ್ I T ಇದ್ಬಿಟ್ಟಿದೀವಿ, ಜನಗಳು ಕೊಡೋಕೆ ಇಂತಿಂತ ಸೈಟ್ಗಳು ಇಷ್ಟು ಇಂತಿಂತ ನಂಬರ್ ಸೈಟ್ ಬಿಟ್ಟಿದೀವಿ ಅಂತ ಬರ್ದಿರ್ತೀರ. ಅದನ್ನ ನೀವು ಯಾವ್ದನ್ನ ಜನಗಳು ಕೊಡ್ಬೇಕೋ, ಯಾವ್ದನ್ನ ಗ್ರಾಂಟ್ ಮಾಡ್ಬೇಕೋ ಅದನ್ನ ಅಷ್ಟನ್ನ ಮಾತ್ರ ಮಾಡ್ಬೇಕು. ಉಳ್ದಿದ್ದನ್ನ ನೀವು ಸರ್ಕಾರ ಸಾರ್ವಜನಿಕ ಉದ್ದೇಶಕ್ಕೆ ಬಳಸ್ಕೋಬೇಕು. ನಿಮಗೆ ದುಡ್ಡು ಬೇಕಾಗಿರುತ್ತೆ ಯಾವ್ದೋ ಇದಕ್ಕೆ ಅಂತ ಹೇಳಿ ಬಳಸ್ಕೊಳ್ಳೋಕೆ ಅಧಿಕಾರ ಇಲ್ಲ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್ ತಂಪು ಪಾನೀಯಗಳು ಶುಚಿ ರುಚಿಗೆ ಮತ್ತು ಇಂದು ಹೆಸರು ಒಮ್ಮೆ ಭೇಟಿ ಮಾಡಿ.
ಸರ್, ಇವಾಗ ನನಗೆ ಒಬ್ರು ಪುರಸಭೆಯ ಹಾಲಿ ಕೌನ್ಸಿಲರ್ ಒಬ್ರು ಕರೆ ಮಾಡಿದ್ರು ಸರ್. ಇಷ್ಟು ವರ್ಷಗಳಿಂದ ಆಗದಿರುವಂತ ಬದಲಾವಣೆ ಇನ್ಮೇಲೆ ಏನಾದ್ರು ಆಗೋ ಸಾಧ್ಯತೆಗಳಿವೆಯಾ ಸೂರ್ಯವರೇ ಅಂತ ನನ್ಗೆ ಕರೆ ಮಾಡಿದ್ರು ಸರ್. ಹೇಳಿ ಸರ್, ಈಗ ನೀವು ಇಷ್ಟು ವರ್ಷ ಹೋರಾಟ ಮಾಡಿದ್ದೀರಾ, ಸಂಬಂಧಪಟ್ಟ ಇಲಾಖೆಗಳು ಮತ್ತೆ ಲೋಕಾಯುಕ್ತರ ಒಂದು ಟೇಬಲ್ಗೆ ಈ ಒಂದು ಕೇಸ್ ಹೋಗಿದೆ ಅಂತಾನೂ ಹೇಳಿದ್ರಿ.
ಹೌದು.
ಈ ವಿಚಾರದಲ್ಲಿ ಏನಾದರೂ ತ್ವರಿತವಾಗಿ ಮುಂದಿನ ದಿನಗಳಲ್ಲಿ, ಅಂದ್ರೆ ಒಂದು ಎರಡು ವರ್ಷ ಆಗ್ಬೋದು ಅಥವಾ ಐದು ವರ್ಷ ಆಗ್ಬೋದು. ಈಗ ಸರ್ ಏನಾದ್ರೂ ಈ ಒಂದು ಎರಡು ವರ್ಷ ಆಗ್ಬೋದು ಅಥವಾ ಐದು ವರ್ಷ ಆಗ್ಬೋದು, ಇಷ್ಟು ವರ್ಷಗಳಿಂದ ಆಗದಿರುವಂತ ಬದಲಾವಣೆಗಳು ಈ ಭವಿಷ್ಯದ ಈ ಒಂದು ಐದು ವರ್ಷಗಳಲ್ಲಿ ಬದಲಾವಣೆ ಆಗಿ ಆ ಒಂದು ಪಾರ್ಕಿನ ಜಾಗ ಮತ್ತೆ ಸರ್ಕಾರದ ವಶಕ್ಕೆ ಬರೋ ಬರುವಂತ ಸಾಧ್ಯತೆಗಳು ಹತ್ರದಲ್ಲಿ ಏನಾರು ಇದೆಯಾ ಸರ್?
ಸರ್, ಲೋಕಾಯುಕ್ತರು, ನಾನು ಲೋಕಾಯುಕ್ತ ಆಫೀಸ್ ಸಂಪರ್ಕಿಸಿದ ಸಂಪರ್ಕ ಮಾಡ್ಬೇಕಾದ್ರೆ ಇದ್ರಲ್ಲಿ ಫೋನಲ್ಲಿ ಸಂಪರ್ಕ ಮಾಡಿದಾಗ ಲೋಕಾಯುಕ್ತ ಆಫೀಸಲ್ಲಿ ಹೇಳಿದ್ರು, ಇದೊಂದು ಪ್ರಕರಣ ಮತ್ತೆ ಮಳವಳ್ಳಿದು ಇದೆ, ಈಗ ಪಾರ್ಕ್ಗಳು ಏನಿದೆ ಅದು ಮತ್ತೆ ಬ್ಲಫ್ ಎರಡನ್ನು ಲೀಗಲ್ ಟೀಮ್ಗೆ ನಾವು ಅದನ್ನ ರವಾನೆ ಮಾಡಿದೀವಿ. ಅವರ ಒಪಿನಿಯನ್ ತಗೊಂಡು ಮುಂದಿನ ಫ್ಯೂಚರು ನಾವು ಮೊದಲೇ ಇನ್ವೆಸ್ಟಿಗೇಷನ್ ಮಾಡಿದೀವಲ್ಲ ಇದನ್ನ, ಅದ್ರ ಬಗ್ಗೆ ಈಗ ಏನ್ ಮಾಡ್ಬೇಕು, ಲಿಬರ್ಟಿ ತಗೊಂಡು ಹೈಕೋರ್ಟಿಂದ ನಮಗೆ ತಿರ್ಗಾ ಮನವಿ ಬಂದಿರೋದ್ರಿಂದ ಅದ್ರ ಬಗ್ಗೆ ಲೀಗಲ್ ಟೀಮ್ ತೀರ್ಮಾನ ಮಾಡಿ ಸಾಹೇಬ್ರು ಕೊಡುತ್ತೆ ಅಂತ ಹೇಳಿದಾರೆ ಮೌಖಿಕವಾಗಿ.
ಹ್ಮ್.
ಆದ್ರೆ ಲೀಗಲ್ ಟೀಮ್ ಏನಾದ್ರು ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ಕೊಟ್ರೆ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವ್ರು ಕೊಡ್ಲಿಲ್ಲ ಅಂದ್ರೆ ಈ ಸರ್ಕಾರಿ ಅಧಿಕಾರಿಗಳು ಮಾಡ್ಬೇಕು, ಡಿ ಸಿ, ಎ ಸಿ, ತಹಸೀಲ್ದಾರು, ಪುರಸಭೆ ಮುಖ್ಯ ಅಧಿಕಾರಿ, ಸರ್ಕಾರ. ಅವರು ಮಾಡ್ಲಿಲ್ಲ ಅಂದ್ರೆ ಮತ್ತೆ ನಾನು ಕೋರ್ಟ್ಗೆ ಹೋಗ್ತೀನಿ, ಕೋರ್ಟಲ್ಲಿ ಏನಾದ್ರು ಒಂದು ಡಿಸಿಷನ್ ಆಗಿ ಆಗ್ತದೆ, ಅದ್ರಲ್ಲಿ ನೋ ಡೌಟ್, ಅನುಮಾನನೇ ಇಲ್ಲ. ಯಾವುದೇ ಕಾರಣಕ್ಕೂ ಸರ್ಕಾರ ಡಿನೋಟಿಫಿಕೇಶನ್ ಮಾಡದೇ ಇರ್ತಕ್ಕಂಥ ಆಸ್ತಿನ ನೋಟಿಫಿಕೇಶನ್ ಮಾಡಿ ಡಿ- ಅದನ್ನ ವಶಕ್ಕೆ ತಗೊಂಡು ಡಿನೋಟಿಫಿಕೇಶನ್ ಸರ್ಕಾರನೇ ಮಾಡ್ಬೇಕಾಗಿರುತ್ತೆ. ಸರ್ಕಾರ ಮಾಡ್ಲಿಲ್ಲ ಅಂದ್ರೆ ಸ್ಥಳೀಯ ಆಡಳಿ ಆಡಳಿತಕ್ಕೆ ಯಾವುದೇ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಅದು ಎಲ್ಲವೂ ಸುಳ್ಳು. ಅಥವಾ ಆತರ ಮಾಡಿದ್ರೆ ಆವತ್ತಿನ ಅಧಿಕಾರಿ ಏನು ತನ್ನ ಸ್ವಾರ್ಥಕ್ಕೆ ಈ ಕೆಲಸ ಮಾಡ್ಕೊಟ್ಟಿದ್ದಾನೆ ಅಂತ ಆಗುತ್ತೆ ವಿನಃ ಅವನಿಗೆ ಅಧಿಕಾರ ಇದ್ದು ಮಾಡಿದ್ದಾನೆ ಅನ್ನುವಂಥದ್ದು ಬರುವ ಅದು ಸದ್ಯ ಸಾಧ್ಯನೇ ಇಲ್ಲ.
ಓಕೆ ಸರ್, ಧನ್ಯವಾದ ಸರ್, ಧನ್ಯವಾದ.
ಧನ್ಯವಾದ.